ಪುಟ್ರಂಗಜ್ಜಿ, ಪುಟ್ರಂಗಜ್ಜಿ, ಅಜ್ಜಿ, ಪುಟ್ರಂಗಜ್ಜಿ ಎಲ್ಲಿದ್ದೀರಾ? ಏನು ಮಾಡ್ತಿದ್ದೀರಾ ಅಜ್ಜಿ ಒಳಗಡೆ ಕೂತ್ಕೊಂಡು? ಬರ್ರಿ ಇಲ್ಲಿ ಒಂಚೂರು. ಹಾಂ, ಇವತ್ತು ಭಾನುವಾರ ಬೇರೆ, ಇವತ್ತಾದ್ರೂ ಒಂದು ಸ್ವಲ್ಪ ಫ್ರೀ ಆಗಿರೋದು ಬಿಟ್ಟು ಇವತ್ತು ಕೆಲಸ ಮಾಡ್ತಾ ಇದ್ ನೋಡು ಈ ಪುಟ್ರಂಗಜ್ಜಿ. ಅಜ್ಜಿ ಹೊರಗಡೆ ಬರ್ರಿ ಒಂಚೂರು. ಹಾಂ, ಏನು ಸರೋಜ ಆಂಟಿ ಮನೆ ಕಡೆ ಬಂದ್ಬಿಟ್ಟಿದ್ದೀರಾ? ಎಷ್ಟು ದಿವಸ ಆಯ್ತು ಇವತ್ತು ಬಂದ್ಬಿಟ್ಟಿದ್ದೀರಾ? ಎಲ್ಲ ಬಿಟ್ಟಿದ್ರಿ? ನಮ್ಮ ಮನೆ ಕಡೆ ಬರ್ತಾನೆ ಇರಲಿಲ್ಲ ನೀವು. ಆ ಅಜ್ಜಿ ಯಾರೋ ಕೂಗ್ತಿದ್ದಾರೆ, ನೋಡ್ಕೊಂಡು ಬಾ ಅಂತ ಹೇಳ್ತು. ಹಾಂ, ಅದಕ್ಕೆ ಬಂದೆ ಹೊರಗಡೆ. ತಡೀರಿ. ಹಾಂ, ಅಯ್ಯ ನಿಮ್ಮ ಪುಟ್ಟಂಗಜ್ಜಿ ಒಳಗಡೆ ಏನು ಮಾಡ್ತಿದ್ದಾರಪ್ಪ? ಕರಿಯಪ್ಪ ಒಂಚೂರು. ಹಾಂ, ಸರೋಜ ಆಂಟಿ ಬಂದಿದ್ದಾರೆ, ಬಾ ಅಂತ ಹೇಳಿ ಕರಿ, ಒಳಗಡೆ ಹೋಗು ಒಂಚೂರು. ಹಾಂ, ಅವಾಗಿಂದ ಕೂಗ್ತಾ ಇದೀನಪ್ಪ, ಬರಂಗೇ ಇಲ್ಲ ನಿಮ್ಮ ಅಜ್ಜಿ ಹೊರಗಡೆ. ಹಾಂ, ನಮ್ಮ ಅಜ್ಜಿ ದೋಸೆ ನೆನೆಸಿದ್ರು ಅಕ್ಕಿನ, ಅಕ್ಕಿ ಉದ್ದಿನ ಬೇಳೆನ ರುಬ್ತಾ ಇದ್ದಾರೆ ಒಳಕಲ್ಲಲ್ಲಿ. ಹ್ಞೂ, ನಾಳೆ ದೋಸೆ ಮಾಡಬೇಕಲ್ವಾ, ನಾನು ತಗೊಂಡೋಗ್ಬೇಕು. ಹ್ಞೂ, ಹಂಗಾಗಿ ಅಕ್ಕಿ ರುಬ್ತಾ ಇದ್ದಾರೆ ಅವರು ದೋಸೆದು. ಹ್ಞೂ, ಕುತ್ಕೊಳ್ರಿ, ನಮ್ಮ ಅಜ್ಜಿನ ಕರ್ಕೊಂಬರ್ತೀನಿ. ಅಜ್ಜಿ, ಅಜ್ಜಿ ಬಾಯಿಲಿ. ಹಾಂ, ಸರೋಜ ಆಂಟಿ ಬಂದು ನಿನ್ ಕೇಳ್ತಾ ಇದ್ದಾರೆ ಬಾಯಿಲಿ. ಹ್ಞೂ, ನಿನ್ ಜೊತೆ ಏನೋ ಮಾತಾಡ್ಬೇಕಂತೆ ಬಾಯಿಲಿ. ಹಿಟ್ಟು ರುಬ್ತಿದ್ಯಲ್ಲ, ಹ್ಞೂ, ಅದು ನಂಗೆ ಮುಚ್ಚಿಟ್ಬಿಟ್ಟು ಬಾಯಿಲಿ. ಹ್ಞೂ, ಆಂಟಿ ಇದನ್ನು ಕೇಳು. ಆ ಕಡೆ ಸರೋಜಮ್ಮ, ಹಾಂ ಏನೇ ಬಂದ್ಬಿಟ್ಟಿದ್ಯಾ ಇವತ್ತು? ಇಷ್ಟು ದಿವಸ ಬೇಕೆ ನಮ್ಮ ಮನೆ ಕಡೆ ಬರೋಕ್ಕೆ? ಎಲ್ಲೋಗಿದ್ದೆ? ಊರಾಗಿದೆಯೋ ಇಲ್ವೋ? ಹಾಂ, ಪಟ್ನ ಗಿಟ್ನ ಸೇರ್ಕೊಂಬಿಟ್ಟೆ ನೀನು. ಹಾಂ, ಅಯ್ಯ ನೀನು ಒಳ್ಳೆ ಚೆನ್ನಾಗಿ ಹೇಳ್ದೆ ಕಣ್ ಪುಟ್ಟರಂಗಜ್ಜಿ. ಹಾಂ, ನಾವೆಲ್ಲರೂ ಪಟ್ಟಣದಲ್ಲಿ ಜೀವನ ಮಾಡೋಕ್ಕಾಗೈತೆ, ನಮಗೆ ಹಳ್ಳಿಲೇ ಬದುಕು ಚಂದ. ಹ್ಞೂ, ಹೊಲ್ದಾಗೆ ಮತ್ತು ತೋಟದಲ್ಲಿ ತುಂಬ ಕೆಲಸ ಇತ್ತು. ಹ್ಞೂ, ಹಂಗಾಗಿ ಅಲ್ಲೇ ಸೇರ್ಕೊಂಬಿಟ್ಟಿದ್ವಿ ಒಂದು 15 ದಿವಸ. ಹ್ಞೂ, ಸಿಕ್ಕಾಪಟ್ಟೆ ಕೆಲಸ. ಹ್ಞೂ, ಅದಕ್ಕೆ ಅಲ್ಲೇ ಇದ್ವಿ, ಊರಕ್ಕೆ ಬರಲೇ ಇಲ್ಲ ನಾವು. ತೋಟದ ಮನೇಲಿ ಇದ್ವಿ ನಾವು, ನಮ್ಮ ಯಜಮಾನ್ರು. ಹ್ಞೂ, ಅದಕ್ಕೆ ನಿಮ್ಮನ್ನು ನೋಡಿ ತುಂಬ ದಿವಸ ಆಯ್ತಲ್ಲ, ಹಂಗೆ ನೋಡಿಕೊಂಡು ಮಾತಾಡ್ಸೋಣ ಅಂತ ಬಂದಪ್ಪ ಅತ್ಲಾಗೆ. ಹ್ಞೂ, ನೀವು ಒಳಗಡೆ ಸೇರ್ಕೊಂಡವರು ಹೊರಗಡೆ ಬರಂಗಿಲ್ಲ ನೀವು. ದೋಸೆ ಗೀಸೆ ಇಟ್ಟು ಭಾಳ ಜೋರಾಗಿ ರುಬ್ತಿದ್ದೀರಂತೆ. ನಿಮ್ಮ ಅಂಕ ಹೇಳ್ದಪ್ಪ. ಹ್ಞೂ, ಅಯ್ಯ ಮನೆ ಹೊಲ್ದಲ್ಲಿ ಅಂತ ಕೆಲಸ ಏನೇ ಮಾಡಿದ್ರಿ 15 ದಿವಸ ನೀವು? ಹಾಂ, ಅಯ್ಯ ಇನ್ನೇನು, ಹಾಂ, ಹೊಲದಲ್ಲಿ ಇನ್ನೇನು ಟ್ಯಾಕ್ಟ್ರಿ ಓಡಿಸಿದ್ವಿ, ಇನ್ನೊಂದು ಅಡಿಕೆ ತೋಟದ್ದು ಅತ್ಲಾಗ ಇನ್ನೊಂದು ಮಣ್ಣು ಹೊಡ್ಸ್ಕೊಂಡ್ವಿ, ಎಲ್ಲ ಹಾಕೊಳಕ್ಕೆ ಮಣ್ಣು ಹೊಡ್ಸಿದ್ವಿ. ಅತ್ಲಾಗ ಅದಾದ್ಮೇಲೆ ಹೊಲದ ಕೆಲಸ ಟ್ಯಾಕ್ಟ್ರಿ ಓಡಿಸ್ಕೊಂಡು ಶೇಂಗಾ ಹಾಕಿದ್ದೀವಿ. ಹ್ಞೂ, ಶೇಂಗಾ ಹಾಕಿದ್ದೀವಿ, ಗಿಡಗಳು ಬರ್ಬೇಕಲ್ಲ. ಹ್ಞೂ, ಹಂಗಾಗಿ ಅಲ್ಲೇ ಇದ್ವಿ ನೋಡ್ಕೊಂಡು. ಹ್ಞೂ, ಈ ಪ್ರಾಣಿಗಳ ಕಾಟ ಬೇರೆ. ಹ್ಞೂ, ಸಂಜೆ ಹೊತ್ತಾಗ್ತಲೂ ಬರ್ತವೆ, ದೊಗದ್ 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 ಬೀಜ ಎಲ್ಲ ತಿಂತಾವತ್ಲಾಗೆ. ಹ್ಞೂ, ಅದಕ್ಕೆ ಅಲ್ಲೇ ಕಾವಲಿದ್ವಿ. ಹ್ಞೂ, ಒಂದು ಕಂಬ ನೆಟ್ಕೊಂಬಿಟ್ಟು ಅದು ಗೊಂಬೆ ನೇತಾಕೊಂಡು ಕಾವಲು ಇದ್ದಾರೆ ಅಂತ ಥರ ಮಾಡ್ತೀವಲ್ಲ, ಹಂಗೆ ಮಾಡ್ಕೊಂಡು ಅಲ್ಲೇ ಇದ್ವಿ ಅತ್ಲಾಗೆ. ಹ್ಞೂ, ರಾತ್ರಿ ಆದರೆ ಗಂಟೆ ಬಾರಿಸೋದು, ಶಬ್ದ ಮಾಡೋದು, ಪಟಾಕಿ ಹೊಡೆಯೋದು ಎಲ್ಲ ಮಾಡ್ತೀವ ಅತ್ಲಾಗೆ ಒಂದು 15 ದಿವಸ. ಹ್ಞೂ, ಇವಾಗ ಪ್ರಾಣಿಗಳ ಕಾಟ ಸ್ವಲ್ಪ ಕಡಿಮೆ ಆಗೈತೆ. ಹ್ಞೂ, ಓ, ಹಂಗಾರೆ ಹೊಲದ ಕೆಲಸ ಭಾಳ ಜೋರಾಗ್ತೈತಮ್ಮ ನಿಮ್ದು. ಹ್ಞೂ, ನಮ್ಮದು ನೋಡಿಲಿ, ಹ್ಞೂ, ಬರೀ ಅಡಿಕೆ ತೋಟ ನೋಡ್ಕೊಂಡು ಇದೀವಿ ನಾವು ಅತ್ಲಿಗೆ. ಹ್ಞೂ, ಹಿಂಗೆ ನಮ್ಮ ಹುಡುಗಂಗೆ ದೋಸೆ ಅಂದರೆ ಭಾಳ ಇಷ್ಟಪಡುತ್ತೆ ಅತ್ಲಾಗೆ. ಹ್ಞೂ, ಅದಕ್ಕೆ ಅಕ್ಕಿ ನೆನೆಸಿ ರುಬ್ಕೊಂಡು ಕೂತಿದ್ವಮ್ಮ ನಾನು ಶಿವಮ್ಮ. ನಾನೆಂತಳು ನೋಡು, ಒಳಗೆ ಅವಳನ್ನ ರುಬ್ಬಕ್ಕೆ ಹಂಗೆ ಬಿಟ್ಟು ನಾನು ಒಬ್ಳೆ ಬಂದೀನಿ. ಹಾಂ, ಶಿವಮ್ಮ, ಶಿವಮ್ಮ, ಬಾರಿ ಇಲ್ಲಿ, ಸರೋಜಿ ಬಂದಿದ್ದಾಳೆ ನೋಡ ಅತ್ಲಾಗೆ. ಹ್ಞೂ, ಬಾಯಿಲಿ, ಎಷ್ಟೋ ದಿವಸ ಆಯ್ತು, ಅದಾದ್ಮೇಲೆ ಬಂದ ಬಾಯಿಲಿ ಹೊರಕ್ಕೆ. ಹ್ಞೂ. ಅಯ್ಯೋ ಅತ್ತೆ, ತಡೀರಿ ಬಂದೆ. ಹಾಂ, ಹಿಟ್ಟನ್ನ ಮುಚ್ಚಿ ಬರ್ತೀನಿ, ತಡೀರಿ ಒಂದು ನಿಮಿಷ ಬಂದೆ. ಹಾಂ, ಸರೋಜಮ್ಮ ತಡೆಯಮ್ಮ, ಒಂದು ನಿಮಿಷ ಬಂದೆ. ಹಾಂ, ಅಲ್ಲ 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 ಅಲ್ಲ, ಪುಟ್ರಂಗಜ್ಜಿ, ಹಾಂ, ಶಿವಮ್ಮ ನಿನ್ನ ಸೊಸೆ ಭಾಳ ಜೋರಾಗದಳಮ್ಮ. ಹ್ಞೂ. ಓಹೋ, ಏನಮ್ಮ, ಇಷ್ಟು ದಿವಸ ಬೇಕೆ ನಮ್ಮ ನೋಡಕ್ಕೆ? ಹಾಂ, ಬಡವ್ರ ಮನೆಗೆ ಬಂದ್ಬಿಟ್ಟಿದ್ಯಾ ಹಂಗೋ ಹಿಂಗೋ ನೀನು. ಹ್ಞೂ, ಏನೋ ಐತಿ ಇವತ್ತಂಗಿದ್ರೆ ವಿಶೇಷ? ಏಯ್, ಸುಮ್ ಕೂತ್ಕಡೆ ಶಿವಗಿ. ಹಾಂ, ನನಗೆ ಹೊಲದಲ್ಲಿ ಭಾಳ ಕೆಲಸ ಆಯಿತು, ಅದಕ್ಕೆ ಬಂದಿಲ್ಲ ಮೊದ್ಲಾಗೆ, ನೋಡ್ಕೊಂಡು ಹೋಗೋಣ ಅಂತ ನೆನಪಾಯ್ತು, ಬಂದಿ ನಾನು. ಓ, ಏನೋ ವಿದೇಶದವರು, ಫಾರಿನ್ನವ್ರು ನೋಡ್ದಂಗೆ ನೋಡ್ತಾಳೆ ನಮ್ಮನ್ನ. ಹ್ಞೂ. ಅಪ್ಪ ಅಂಕಣ, ಹ್ಞೂ, ಒಳಗಡೆ ಹೋಗಪ್ಪ. ಹ್ಞೂ, ಚಳಿ ಸಿಕ್ಕಾಪಟ್ಟೆ ಜಾಸ್ತಿ ಆಯ್ತು ನೋಡಲಿ. ತಲೆ ಟೋಪಿ ಹಾಕೋಬೇಕು, ಹ್ಞೂ, ಸ್ವೆಟ್ರ್ ಹಾಕೋಬೇಕು, ಹೋಗು ಒಳಿಕೆ. ಹ್ಞೂ, ಚಳಿ ಜಾಸ್ತಿ ಆಗಿ ಆಮೇಲೆ ಶೀತ ಬಿಡುತ್ತೆ. ನಡಿಯಪ್ಪ ಒಳಿಕೆ. ಹ್ಞೂ ಹ್ಞೂ, ಆಯಿತು, ಹೋಗ್ತೀನಿ. ಒಳಗಡೆ ಬಂದು ಹ್ಞೂ ನನಗೆ ಹಪ್ಪಳ ಕರ್ಕೊಡ್ರಿ. ಹ್ಞೂ, ನಾನು ತಿನ್ಬೇಕು. ಆಯ್ತು ನಡಿಯಪ್ಪ. ಹ್ಞೂ, ಒಳಗಡೆ ಹೋಗಿ ಸೊಟ್ಟ ಟೋಪಿ ಹಾಕೊಂಡು ಅಲ್ಲಿ ಕುಂತಿರು. ಹ್ಞೂ, ಹಪ್ಪಳ ಕರ್ಕೊಂಬಂದು ನಿನ್ನ ಮುಂದ್ಗಡೆ ಇಡ್ತೀನಿ, ತಿನ್ನಿವಂತೆ. ಒಳಗಡೆ ನಡಿಯಪ್ಪ. ಏಯ್ ಕುತ್ಕೊಳ್ಳೆ ಸರೋಜಿ. ಹಾಂ, ನನಗಂತೂ ನಿಂತು ನಿಂತು ಸಾಕಾತ ಮಾತ್ಲಾಗೆ. ಕುತ್ಕೊಳ್ಳೆ, ಕುತ್ಕೊಳ್ಳೆ, ಮಾತಾಡೋಣ. ಹಾಂ, ಶಿವಗೆ, ಶಿವಮ್ಮ ಕುತ್ಕೊಳ್ಳಮ್ಮ. ಹ್ಞೂ, ಕುತ್ಕೊಳ್ಳೆ ಶಿವಮ್ಮ. ಹ್ಞೂ, ನೀನೊಬ್ಳು ನಿಂತ್ಕೊಂಡ್ಬಿಟ್ಟು ಎಲ್ಲಿ? ಕುತ್ಕೊಳ್ಳೆ, ಕುತ್ಕೊಂಡ್ ಮಾತಾಡೋಣ. ಹ್ಞೂ. ಏನಮ್ಮ ಸರೋಜಮ್ಮ, ಹಂಗಿದ್ರೆ ಹೊಲದ ಕೆಲಸ ಭಾಳ ಜೋರಾಗಿ ನಡ್ದೈತೆ ಹಂಗಿದ್ರೆ. ಒಟ್ಟು ಎಷ್ಟು ಖರ್ಚು ಮಾಡಿದ್ರತ್ಲಾಗೆ ಹೊಲಕ್ಕೆ? ಹಾಂ, ಏ ಏನು ಹೇಳನ್ ಬಿಡತ್ಲಾಗೆ. ಹಾಂ, ಆಯ್ತಮ್ಮ, ಒಂದು ಅದು ಹೊಲಕ್ಕೆ ಬಿತ್ತೋದ್ರಿಂದ ಹಿಡಿದ್ರು, ಟ್ಯಾಕ್ಟ್ರಿ ಹೊಡೆಯೋದ್ರಿಂದ ಹಿಡಿದು ಅತ್ಲಾಗೆ ಕೂಲಿ ಅದು ಇದು ಅಂತ ಸೇರಿ ಒಂದು 30,000 ಖರ್ಚು ಮಾಡಿದೀವಮ್ಮ 3 ಎಕರೆಗೆ. ಹಾಂ, ಏನಾಗುತ್ತೋ ಏನೋ. ಹಾಂ, ದೇವರು ಒಂದು ಒಳ್ಳೆ ಫಸಲು ಕೊಟ್ಟರೆ ಅಷ್ಟೇ ಸಾಕು ನಮಗೆ. ಹ್ಞೂ, ಹೆಂಗ ದುಡ್ಕೊಂತೀವಿ ಅತ್ಲಾಗೆ. ಹ್ಞೂ. ಓಹೋ, ಕೊಡ್ತಾನೆ ಬಿಡತ್ಲಾಗ ದೇವರು. ಹಾಂ, ದೇವ್ರು ಯಾರಿಗೆ ತಾನೇ ಮೋಸ ಮಾಡೋಣ ಅತ್ಲಾಗೆ. ಹಾಂ, ಒಳ್ಳೆ ಶೇಂಗಾನೆ ಹಾಕ್ಬಿಟ್ಟಿರತ್ಲಾಗೆ. ಹಾಂ, ಕೊಡ್ತಾನೆ ಬಿಡತ್ಲಾಗ, ಒಳ್ಳೆ ಫಸಲನ್ನ ಕೊಡ್ತಾನೆ, ಒಳ್ಳೆ ಪೈರು ಬರುತ್ತೆ, ಚೆನ್ನಾಗಿ ಲಾಭನ ತಗೊಳ್ತೀರಂತೆ. ಹ್ಞೂ, ಏನಕ್ಕಣ ಪುಟ್ರಂಗಾಜಿ, ಹ್ಞೂ, ನಿನ್ನ ಬಾಯಾರಿಕೆಯಿಂದ ಹಂಗೆ ಆಗ್ಬಿಟ್ರೆ ಸಾಕತ್ಲಾಗೆ. ಒಳ್ಳೆ ಫಸಲನ್ನ ನಾವು ತಗೋಬೇಕು. ಹ್ಞೂ, ಹಾಕಿರ್ತೀವಲ್ಲ ಬಂಡವಾಳನ ನಾವು ತೆಗೆದು ಬೇಡವೆ ಹೇಳು? ಬಂಡವಾಳ ಏನು, ಬಂಡವಾಳ ಜೊತೆಗೆ ಲಾಭನೂ ತೆಗಿತೀರಾ. ಹ್ಞೂ, ಬೆಳೆದಾದ್ಮೇಲೆ ನಮಗೊಂದು ಒಂದು 5-6 ಕೆಜಿ ಕೊಟ್ಬಿಡ ಮಾತ್ಲಾಗೆ. ಹಾಂ, ಹಸಿದು ಕಡಲೆಕಾಯಿ ಬರುತ್ತಲ್ಲ, ಅದನ್ನ ಕೊಟ್ಬಿಡತ್ಲಾಗೆ. ಹಾಂ.
ಕೊಡ್ದಂಗೆಲ್ಲ ಹೋಗ್ತೀವಿ ಬಿಡಮ್ಮ ಅತ್ಲಾಗೆ, ಕೊಟ್ಟೆ ಕೊಡ್ತೀವಿ ನಾವು. ಹಾಂ, ಬೆಳೆದಿರೋದ ನಿಮಗೊಂಚೂರು ಕೊಡ್ದಂಗೆ ಹಂಗೆ ಮಾರ್ಬಿಡ್ತೀವ ನಾವು? ನಮ್ಗೆ ಅಷ್ಟು ಕೃತಜ್ಞತೆ ಇಲ್ವೇ? ನೀವು ಒಳ್ಳೆ ಚೆನ್ನಾಗಿ ಕೇಳ್ತೀರ ಅತ್ಲಾಗೆ, ಒಂದು 5 ಕೆಜಿ ಕೊಡ್ರಿ, 6 ಕೆಜಿ ಕೊಡ್ರಿ ಅಂತ ಹೇಳ್ಬಿಟ್ಟು. ಹಾಂ, ಒಂದು ಚೀಲನೇ ಬಂದು ಹೊತ್ಕೊಂಡು ಹೋಗು, ಯಾರು ಬೇಡ ಅಂದರು? ಹಾಂ, ಹಾಂ, ಅದು ಸರಿನೇ ಕಣೆ. ಹಾಂ, ಸರೋಜಿ, ನೀನೇನು ಬೇರೆ ನಮ್ಮಳೆ ನೀನು. ಹಾಂ, ಹೆಂಗ ಹೊಲ ಮಾಡಿಸಿದೆ ಮೊದ್ಲಾಗ ನೀನು ನಿನ್ನ ಯಜಮಾನ ಸೇರ್ಕೊಂಡು ಹೊಲ ಮಾಡಿಸಿದ್ರೆ ಅತ್ಲಾಗೆ ಚೆನ್ನಾಗಿ ಮಾಡ್ರಿ, ಒಳ್ಳೆ ಫಸಲು ಬೆಳೀರಿ. ಹಾಂ, ಹಂಗೆ ಸಿರಿತನ ಬಂತು ಅಂದ್ಬಿಟ್ಟು ಈ ಪುಟ್ಟಂಗಜ್ಜಿನ ಮರಿಬೇಡ್ರಿ. ಹಾಂ. ಹ್ಞೂ ಕಣಮ್ಮ, ಸರೋಜಮ್ಮ, ಸಿರಿತನ ಬಂತು, ಅಡಿಕೆ ತೋಟದಾಗ ಒಳ್ಳೆ ಫಸಲು ಬಂತ ಹೇಳ್ಬಿಟ್ಟು ದುಡ್ಡು ನೋಡಿದಾರಲ್ಲ, ಮೊದಲಿಂದ ಜೊತೆಗಿದ್ದನ್ನ ಮರ್ತೇ ಹೋಗ್ಬಿಡ್ತಾರಂತೆ. ಹಾಂ, ನೀನು ಹಂಗೆ ಮಾಡಿ ಆಮೇಲೆ. ಹಾಂ, ನಾವು ಯಾವತ್ತಂಗೆ ಮಾಡಲ್ಲಮ್ಮ. ಹಾಂ, ಬೇರೆಯವ್ರು ಮಾಡಿದ್ರೆ ಬೇಕಾದ್ರೆ ಮಾಡ್ತಾರೆ, ನಾವು ಹಂಗೆ ಮಾಡಲ್ಲ. ಹಾಂ, ಏನೋ ಒಂದು ಹೇಳೋಣ ಅಂತ ಬಂದೆ ಅದ್ಲಾಗೆ. ಹಾಂ, ಅದೇ ನೀವು ಹೊಲನ ಹಂಗೆ ಎಷ್ಟು ಅಂತ ಗದ್ದೆ ಮಾಡ್ತೀರ ಅತ್ಲಾಗೆ? ಹಾಂ, ಅಡಿಕೆ ತೋಟನ ಹಂಗೈತೆ, ಗದ್ದೆನ ಅತ್ಲಾಗೆ ಏನಾರ ಒಂದು ಇದು ಬೆಳ್ಬಿಟ್ರು ಅತ್ಲಾಗೆ. ಹಾಂ, ಏನಪ್ಪ ಅಂತೀನಿ ನಾನು, ಗೇರು ಬೀಜ ಬರ್ತಾವಲ್ಲ, ಒಳ್ಳೆ ತಳಿ ತಂದ್ಬಿಟ್ಟು ಗೇರು ಬೀಜ ಗಿಡಗಳನ್ನ ಮಾಡಿಬಿಟ್ರೆ ಅತ್ಲಾಗೆ. ಹಾಂ, ಅದನ್ನ ಎಷ್ಟು ಅಂತ ಗದ್ದೆ ಮಾಡ್ತೀರ ನೀವು ಅತ್ಲಾಗೆ? ಗೇರು ಬೀಜ ಒಳ್ಳೆ ರೇಟ್ ಐತೆ ಮುಂದಕ್ಕೆಲ್ಲ. ಹಾಂ, ಅದು ಮಾಡ್ರಿ ಅತ್ಲಾಗೆ ನೀವು. ಎಷ್ಟು ಅಂತ ಇದು ಮಾಡ್ತೀರ ಅತ್ಲಾಗೆ? ಏಯ್ ಸರೋಜಿ, ನಮ್ಮಿದಕ್ಕೆ ಗೇರು ಬೀಜ ಸರಿ ಒಂದಲ್ಲ ಕಣೆ ಅತ್ಲಾಗೆ. ಹಾಂ, ನಾವೇನಿದ್ರು ಅದನ್ನ ಭತ್ತ ಬೆಳೆಕ್ಕೆ ಸರಿ ಅತ್ಲಾಗೆ. ಹಾಂ, ಭತ್ತನೇ ಬೆಳಿಬೇಕು ಅತ್ಲಾಗೆ. ಇಲ್ಲ ಯಾವ್ದಾರ ಒಂದು ಹಣ್ಣಿನ ತಳಿಗಳು ಹಾಕ್ಬೇಕಷ್ಟೇ ನಾವು. ಹಾಂ, ಈ ಗೇರು ಬೀಜ ನಮಗೆ ಸರಿ ಒಂದಲ್ಲಮ್ಮ. ಹಾಂ, ಬೇರೆ ಪ್ರಾಣಿಗಳು ಪಕ್ಷಿಗಳು ಕಾಟ ಆಗ್ಬಿಡುತ್ತೆ ಅತ್ಲಾಗೆ. ಹಾಂ, ಹಂಗಾಗಿ ನಾವು ಗೇರು ಬೀಜನ ಹಾಕೋಕ್ಕೆ ಇಷ್ಟಪಡಲ್ಲ ನಾವು. ಬೇರೆ ಏನಾರು ಬೇಕಾದ್ರೆ ಮಾಡ್ತೀವಿ ಅತ್ಲಾಗೆ. ಹಾಂ, ಒಂದು ಫಾರ್ಮ್ ಹೌಸ್ ಮಾಡ್ಬಿಡ್ತೀವಿ ನೋಡಮ್ಮ ಅತ್ಲಾಗೆ. ಹಾಂ, ಅದೊಂದು ನಮಗೆ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀವಿ, ಅದನ್ನ ಮಾಡೋಣ ಅತ್ಲಾಗೆ. ಹಾಂ. ಓಹೋ ಹೋ, ಹಂಗ ನೀನು ಭಾಳ ದೊಡ್ಡ ಪ್ಲಾನಲ್ಲಿ ಇದೆ ಕಣ್ಪುಟ್ರಂಗಜ್ಜಿ. ಹ್ಞೂ, ನೀನೇನು ನಮ್ಮನ್ನು ಮೀರ್ಸಾಕ್ಬಿಡ್ತೀಯ ಅತ್ಲಾಗೆ. ಹ್ಞೂ, ಫಾರ್ಮ್ ಹೌಸ್ ಅಂತಂದರೆ ನಮ್ಮನ್ನು ಮೀರ್ಸಾಕ್ಬಿಡ್ತೀಯ ನೀನು. ಹ್ಞೂ, ನೋಡೋಣ ಬಿಡತ್ಲ ಇನ್ನು. ಇದು ಯಾವ ಕಾಲಕ್ಕೆ ಅಂದ್ಕೊಂಡಿದ್ದೀವಿ, ಇನ್ನು ಯಾವ ಕಾಲಕ್ಕೆ ನೆರವೇರುತ್ತೆ ಏನಂತ ಮಾಡೋಣ ಅತ್ಲಾಗೆ. ಹಾಂ, ನೀನು ಶೇಂಗಾ ಬೀಜ ಹಾಕೊಂಡಿದ್ಯಾ, ಚೆನ್ನಾಗಿ ನೋಡ್ಕೊಳಮ್ಮ ಅವನ್ನ. ಹ್ಞೂ, ರಾತ್ರಿ ಹೊತ್ತಾದ್ರೆ ಪ್ರಾಣಿಗಳ ಕಾಟ ಅಂತ ಬೇರೆ ಅಂತೀಯ. ಹಾಂ, ಒಂದು 2-3 ದಿನಕ್ಕೆ ಒಂದ್ಸರಿ ಹೊಲದಲ್ಲಿ ಹೋಗಿ ನೋಡ್ಕೊಂಡು ಬರೋದು ಭಾಳ ಒಳ್ತು. ಹಾಂ, ನಿಮ್ಮ ಯಜಮಾನ ಇದಾನಲ್ಲ, ಮಾಡ್ತಾನೆ ಬಿಡತ್ಲಾಗೆ. ಹಾಂ, ಹೆಂಗ ಚೆನ್ನಾಗಿದ್ರೆ ಸಾಕತ್ಲಾಗೆ. ಹಾಂ, 15-20 ದಿವಸ ಇದ್ದಂಗೆ ಹಂಗಿರ್ಬೇಡ ನೀನು. ಹಾಂ, 2-3 ದಿನಕ್ಕೆ ಒಂದ್ಸರಿ ಮನೆ ಹತ್ರ ಬಂದು ಹೋಗೋತ್ಲಾಗೆ. ಹಾಂ. ಹ್ಞೂ ಕಣೆ ಪುಟ್ಟರಂಗಜ್ಜಿ. ಹಾಂ, ಏನೋ ಇಷ್ಟು ವರ್ಷಕ್ಕೆ ಈಗ 15 ದಿವಸಕ್ಕೆ ಇದು ಹೊಲ್ದಾಗ ಸೇರ್ಕೊಂಡಿದ್ವಿ. ಯಾವತ್ತನ ಯಾವ ವರ್ಷ ನಾನು ಹಿಂಗೆ ಸೇರ್ಕೊಂಡಿದ್ವಿ. ಬಂದು ಹೋಗ್ತೀವಿ ಬಿಡತ್ಲಾಗೆ. ಹಾಂ, ನಾವೇನು ಹೊಲ್ದಲ್ಲಿ ಇದ್ದ ಕೂಡಲೇ ನಿನ್ನೇನು ಮರ್ತೋಗಲ್ಲ ನಾವು. ಹಾಂ, ಇವಾಗ ನೆನ್ಪು ಮಾಡ್ಕೊಂಡು ಬಂದಿದ್ದೆ ನೀನು ಮಾತಾಡ್ಸೋಕ್ಕೆ. ಹಂಗೆ ಬಂದು ಬಂದು ಹೋಗ್ತಿರ್ತೀವಿ ಬಿಡಿ ಮುಂದೆ. ಹಾಂ. ನೋಡಿದ್ರೆ ನಮ್ಮ ಸರೋಜಮ್ಮನ, ಹಾಂ, ನಮ್ಮನ್ನ ಇದೇ ಊರೊಳಗಿದ್ರು ನಮ್ಮನ್ನು ಬಿಟ್ಕೊಡಲ್ಲ ಅಂತಾಳೆ. ಹಾಂ, ನಾವು ಚೆನ್ನಾಗೆ ಹಿಂಗೆ ನೆರೆ ಹೊರೆ ಭಾಳ ಚೆನ್ನಾಗಿದೆ ಅತ್ಲಾಗೆ. ಹಾಂ, ನಿಮ್ಮ ಊರಲ್ಲೂ ನಿಮ್ಮ ನೆರೆ ಹೊರೆ ಇದೇ ರೀತಿ ಇಷ್ಟೇ ಚೆನ್ನಾಗಿದ್ದೀರಾ? ಹಾಗಾದ್ರೆ ಕಮೆಂಟ್ ಮಾಡಿರಿ. ಹಾಂ, ಹಾಂ, ವಿಡಿಯೋ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿರಿ. ಇನ್ನು ಯಾರ್ಯಾರು Malnad Maga YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗ್ರಿ.